ದುರ್ಗಾದೇವಿ ಶರಣೆನ್ನುವೆ, ದುರ್ಗಾದೇವಿ ಶರಣೆನ್ನುವೆ, ದುರುಳರಾಳಿ ಎಂದು ನಾ ಬೇಡುವೆ. ದುರ್ಗಾದೇವಿ ಶರಣೆನ್ನುವೆ, ದುರುಳರಾಳಿ ಎಂದು ನಾ ಬೇಡುವೆ. ದುರ್ಗಾದೇವಿ ಶರಣೆನ್ನುವೆ.
ಆತ್ಮೀಯರೇ, ನಾವು ಇವತ್ತಿನ ದಿವಸ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ನೊಣವಿನಕೆರೆ ಹೋಬಳಿಯ ಸೂಗೂರು ಗ್ರಾಮಕ್ಕೆ ಬಂದಿದ್ದೇವೆ. ತುಂಬ ವಿಶೇಷವಾಗಿರ್ತಕ್ಕಂತಹ ಕೊಲ್ಲಾಪುರದಮ್ಮನ ಸನ್ನಿಧಾನ. ಕೊಲ್ಲಾಪುರದಮ್ಮ ಕೇಳಿರ್ಬೋದು. ಕೋಲಾಸುರ ಹೇಳುವಂತಹ ರಕ್ಕಸರನ್ನ ಕೊಲ್ಲುವುದರ ಮೂಲಕವಾಗಿ ಕೊಲ್ಲಾಪುರದಲ್ಲಿ ಬೆರೆದಿರುವವಳು ಕೊಲ್ಲಾಪುರದಮ್ಮ. ಅವಳ ಅಂಶವು ಎಲ್ಲೆಲ್ಲೂ ಇದೆ. ಇಲ್ಲೂ ಸಹಿತವಾಗಿ ಅವಳ ಅಂಶವೇ ಇರತಕ್ಕಂತಹದ್ದು ಕೊಲ್ಲಾಪುರದ ಅಮ್ಮನ ಅಂಶ. ಕೊಲ್ಲಾಪುರದಲ್ಲಿ ಇರ್ತಕ್ಕಂಥವಳು ಯಾರು ಹೇಳಿ? ಅವಳು ಮಹಾಲಕ್ಷ್ಮಿ, ಕೊಲ್ಲಾಪುರ ಮಹಾಲಕ್ಷ್ಮಿ. ಅವಳ ಗಣಗಳಲ್ಲಿ ವಿಶೇಷವಾದಂತಹ ಶಕ್ತಿ ಇರತಕ್ಕಂತಹ ದೇವತೆಗಳು ಎಲ್ಲೆಲ್ಲೂ ಇದ್ದಾವೆ. ಪೃಥ್ವಿಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಪ್ರದೇಶದಲ್ಲೂ ಸಹಿತವಾಗಿ ಲಕ್ಷ್ಮೀದೇವಿಯು ವಿಧ ವಿಧವಾದಂತಹ ರೂಪವನ್ನು ಧರಿಸುವುದರ ಮೂಲಕವಾಗಿ ಲಕ್ಷಣವಾಗಿ ಗ್ರಾಮವನ್ನು ಕಾದುಕೊಂಡಿರ್ತಾಳೆ. ಆಯಾ ಗ್ರಾಮದಲ್ಲಿ, ಹೋಬಳಿಯಲ್ಲಿ ಅಥವಾ ತಾಲೂಕಿನಲ್ಲಿ ಪ್ರಸಿದ್ಧವಾದಂತಹ ಕ್ಷೇತ್ರ ಇರ್ತದೆ. ಇದು ಒಂದು ಪ್ರಸಿದ್ಧಿಯನ್ನು ಪಡೆದಿರತಕ್ಕಂತಹ ವಿಶೇಷವಾದಂತಹ ಒಂದು ಸಿದ್ಧಿ ಕ್ಷೇತ್ರ ಅಂತ ಹೇಳ್ಬೋದು. ತುಂಬ ಪ್ರಭಾವ ಇದೆ. ಋಣಾತ್ಮಕ ಶಕ್ತಿಯನ್ನು ಹೋಗಲಾಡಿಸಿ ಧನಾತ್ಮಕ ಶಕ್ತಿಯನ್ನು ಉದ್ಬೋಧನ ಮಾಡುವಂತಹ ವಿಶೇಷ ಶಕ್ತಿ ಇರತಕ್ಕಂತಹ ಕೊಲ್ಲಾಪುರದಮ್ಮನ ಸನ್ನಿಧಾನ ಅದ್ಭುತವಾಗಿರ್ತಕ್ಕಂತಹದ್ದು.
ಪ್ರತಿಯೊಬ್ಬರೂ ಸಹಿತವಾಗಿ ಈ ಗ್ರಾಮದಲ್ಲಿ ಇಲ್ಲಿಗೆ ನಡ್ಕೊಳ್ತಾರೆ. ಇಲ್ಲೂ ಒಂದು ವಿಶೇಷತೆ ಇರತಕ್ಕಂತಹದ್ದು, ಪ್ರತಿ ಅಮಾವಾಸ್ಯೆಯಂದು ಮೆರವಣಿಗೆಯೊಂದಿಗೆ ಅದ್ಭುತವಾಗಿ ಕಟ್ಲೆ ಒಡೆಯುವಂತಹದ್ದು, ಕಟ್ಲೆ ಮಾಡುವಂತಹ ಒಂದು ವಿಶೇಷವಾದಂತಹ ಒಂದು ಪದ್ಧತಿ. ಜೊತೆಯಲ್ಲಿ ಪ್ರತಿ ವರ್ಷದ ಯುಗಾದಿ ಹಬ್ಬ ಆಗಿ ಹದಿನೈದನೇ ದಿವಸ ಅರ್ಥಾತ್ ಚಿತ್ರಾ ಪೂರ್ಣಿಮೆಯ ದಿನದಂದು ಇಲ್ಲಿ ವಿಶೇಷವಾಗಿ ಜಾತ್ರಾ ಮಹೋತ್ಸವ, ಹತ್ತೆಂಟು ಸಾವಿರ ಜನರು ಸೇರಿ ಅದ್ಭುತವಾಗಿ ಒಂದು ಜಾತ್ರೆಯನ್ನು ಮಾಡ್ತಾರೆ ತಾಯಿಗೆ. ನಾವು ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡಿಕೊಂಡ ಹಾಗೆ ತಾಯಿಗೂ ಸಹಿತವಾಗಿ ಒಂದು ದಿನಾಚರಣೆ. ಆ ದಿನದಂದು ಸಾಕಷ್ಟು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಹನ್ನು ಹಮ್ಮಿಕೊಳ್ತಾರೆ ಊರವರು. ಜೊತೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳಿದ್ರೂ ಸಹಿತವಾಗಿ ಬಿಟ್ಟು ತಾಯಿಯ ಸನ್ನಿಧಾನಕ್ಕೆ ಓಡೋಡಿ ಬಂದು ತಮ್ಮ ಕೈಲಾದ ಸೇವೆಯನ್ನು ಮಾಡಿ ಇಲ್ಲಿಯೇ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ತಾಯಿಯ ಅನುಗ್ರಹವನ್ನು ಪಡ್ಕೊಳ್ತಾರೆ. ಇದು ಪ್ರತಿ ವರ್ಷವೂ ನಡೆಯುವಂತಹ ಜಾತ್ರೆಯಾಗಿದೆ.